Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸಂಜೆ ಮೇಲೆ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. Welcome. ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇವಾಗ ಬಂದು ಆರು ಹದಿನೈದು ಆಗೈತಿ. ಇವಾಗ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಆಲ್ರೆಡಿ ಎಲ್ಲ ಬೇಸಿಕ್ ಕೆಲಸ ಮುಗೀತು. ಸಂಜೆ ಕರ್ಷ ಕಸ ಅದು ಇರುತ್ತಲ್ಲ, ಅದನ್ನೆಲ್ಲ ಮುಗೀತು. ಅದನ್ನೆಲ್ಲ ಕಂಪ್ಲೀಟ್ ಮಾಡಿದೆ. ಇವಾಗ ಅಥರ್ವ ಕೂಡ ಆಟ ಆಡಾಕತ್ತಾನ. ಇನ್ನೂ ಒಂದು ಏನಂತಂದ್ರೆ ಬಾಡಿಗೆ ಹುಡುಕಿ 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 ಸಾಕಾಯಿತು ನಮ್ಗೆ, ಬಾಡಿಗೆನೇ ಸಿಗಾಕತ್ತಿಲ್ಲ. ಮೊನ್ನೆ ಹೋಗಿದ್ವಿ, ಒಂದು ರೂಮ್ ಇತ್ತು ಎರಡೂವರೆ ಸಾವಿರ ಅಂತ ಒಂದು ರೂಮಿಗೆ. ನಾವು ಎಷ್ಟು ನಮ್ಮದು ಹೋಮ್ ಟೂರ್ ನೋಡಿರ್ತೀರ, ನೋಡಿರ್ಲಿಲ್ಲ ಅಂದ್ರೆ ನೋಡಿರಿ ಹೋಗಿ. ಯಾಕಪ್ಪು? ಸೊ ಅದು ಹೋಮ್ ಟೂರ್ ಅಷ್ಟಕ್ಕೆ ಎರಡು ಸಾವಿರ, ಎರಡೂವರೆ ಸಾವಿರ ಅಂತ ಪರವಾಗಿಲ್ಲ ಇರ್ಬೇಕಂತಂದ್ರೆ ನಡ್ಬರ್ಕ್ ಒಂದು ಬಾಗ್ಲ ಬಂದೈತಿ. ಸೊ ಅದು ಸರಿ ಅನ್ಸಲ್ಲ ನಮ್ಗೆ. ಅವರು ಅದ್ರಾಗ ಫ್ಯಾಮ್ಲಿ ಇರಲ್ಲ, ಆ ಕಡೆ ಅಜ್ಜ ಮತ್ತು ಮೊಮ್ಮಗ ಇರ್ತಾರಂತ. ನಾನು ಬೆಳಗ್ಗೆಲಿಂತ ನಮ್ಮ ಮನೆಯವರು ಸಂಜೆಗೆ ಬರ್ತಾರೆ, ಒಬ್ಬಾಕಿನೇ ಇರ್ತೀನಿ ಅಂತ ಯಾಕೋ ನಂಗೆ ಸೇಫ್ ಅನ್ನಿಸ್ಲಿಲ್ಲ. ಹಾಗಾಗಿ ಅದು ಬ್ಯಾಡ ಅಂತ ಬಿಟ್ವಿ. ನೋಡಬೇಕು ಇವಾಗ ಮತ್ತೆ ಇವತ್ತು ಸಂಜೆ ಕರ್ಷ ಬಂದ್ರಂದ್ರೆ ಎಲ್ಲರೇ ಐತೆ ನೋಡಿಕೊಂಡು ಶಿಫ್ಟ್ ಮಾಡಬೇಕು. ಇಲ್ಲಿ ಬಿಡು ಬಿಡು ಅನ್ನಕತ್ತಾರ, ನಮ್ಗಾರೆ ಬಾಡಿಗೆ ಸಿಗವಲ್ಲೆ ಆಗ್ಯಾವು. ಹೆಂಗೆ ಮಾಡಬೇಕು ಅಂತಂದ್ರೆ ಗ್ಯಾ ಇಲ್ಲಿ ಕಿಚನ್ ಕಟ್ಟಿ ಜಾಸ್ತಿ ಇಲ್ಲ, ಒಂದು ರೂಮಿಗೆ ಕಿಚನ್ ಕಟ್ಟಿನೇ ಇಲ್ಲ. ಸೊ ನಮ್ಗೆ ಕಿಚನ್ ಕಟ್ಟಿ ಬೇಕು, ಯಾಕಂತಂದ್ರೆ ಇವೆಲ್ಲ ಹಿರಿದು ಹಿರಿದು ಒಗಿತಾನ. ಕಿಚನ್ ಕಟ್ಟಿ ಇರಲಿಲ್ಲ ಅಂದ್ರೆ ಬೇಕು ಅಂದ್ರೆ ಎರಡು ರೂಮ್ ಹೇಳತ್ತಾರ, ಅದು ಫೋರ್ ತೌಸಂಡ್ ಫೈವ್ ತೌಸಂಡ್ ಈ ಥರ ಹೇಳಕತ್ತಾರ. ನಮ್ಗೆ ಅದು ಅಷ್ಟು ಆಗಲ್ಲ. ಅದರೊಳಗೆ ನೋಡಿ ಹುಡುಕ್ಬೇಕು ಅನ್ನೋದು ಐತಿ. ಹೋಗಬೇಕು ಇವತ್ತೊಂದು ರೌಂಡ್ ಹೋಗಿ ಹುಡುಕಿ ಬರ್ತೇವೆ, ಸಿಕ್ಕರೆ ನಮ್ಮ ಪುಣ್ಯ. ಮೊನ್ನೆ ಇತ್ತತ್ತ ಅದು ಹೋಯ್ತತ್ತ, ಒಂದು ಎರಡು ದಿವಸ ನೀವು ಜಲ್ದಿ ಬಂದಿದ್ರೆ ಸಿಕ್ತಿತ್ತು ಅದು ನಿಮ್ಗೆ. ಅದು ತಂದರು ನಮ್ದು ಬ್ಯಾಡ್ ಲಕ್ ಅಂತ ಹೇಳ್ಬೋದು, ಸಿಕ್ಕಿಲ್ಲ. ಇವತ್ತು ಕೂಡ ಹೋಗಿ ನೋಡ್ಕೊಂಬರ್ತೇವೆ. ಪುದೀನ ರೈಸ್ ಮಾಡಿ ಇಟ್ಟು ನೋಡ್ಕೊಂಬಂದು ನೋಡ್ಕೊಂಬರ್ತೇವೆ. ನೋಡಿ, ಬಾಡಿಗೆಗಾಗಿ ನಮ್ಮ ಪರದಾಟ ಸಾಕಪ್ಪ ಸಾಕು ಅನಿಸ್ಬಿಟ್ಟೈತಿ. ಇವಾಗ ಅನಿಸ್ತೈತೆ ನಮ್ಗೆ ಸ್ವಂತ ಮನೆ ಇರಬೇಕು ಅಂತ ಅನಿಸ್ತೈತಿ. ನಮ್ಮ ಮನೆಯವ್ರು ಒಮ್ಮೆ ಒಂದು ಸತ ಅಂತಾರೆ, ನಮ್ಮ ಜಾಗ ಐತ್ಲ ಅಲ್ಲೇನೆ ಕಟ್ಟಿಸ್ಬಿಡೋಣ ಅಂತ ಅಂತಾರೆ. ಸೊ ಅಲ್ಲಿ ಇನ್ನೂ ಯಾರೂ ಇಲ್ಲ, ಹಾಗಾಗಿ ಇದೊಂದು ವರ್ಷ ಹೆಂಗಾರೆ ತೆಗಿಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ. ಇನ್ನೂ ನಮ್ಮ ಮನೆಯವ್ರು ಬಂದಿಲ್ಲ, ಏಳು ಗಂಟೆಗೆ ಬರ್ತಾರೆ. ಅವ್ರು ಬಂದ ಬಳಿಕ ಒಂದು ಸ್ವಲ್ಪ ಏನಾದರೂ ಮಾಡಿ ತಿಂದು ಪುದೀನ ರೈಸ್ ಮಾಡಿ ಸ್ವಲ್ಪ ಒಂದು ರೌಂಡ್ ಹೋಗಿ ನೋಡಿಕೊಂಡು ಬರ್ಬೇಕಂತ ಅಂದ್ಕೊಂಡೇವಿ. ನೋಡೋಣ ಏನಾಗುತ್ತೆ. ಸಿಕ್ಕರೆ ಭಾಳ ಚಲೋ ಆಗುತ್ತೆ ಬಾಡ್ಗೆ. ನಾವು ಅಂದ್ಕೊಂಡಂಗೆ ಬಾಡ್ಗೆ ಸಿಕ್ಕರೆ ಭಾಳ ಅಂದ್ರೆ ಭಾಳ ಚಲೋ ಆಗುತ್ತೆ. ಯಾಕಂದ್ರೆ ಒಂದು ಹೆಂಗೆ ಅಂತಂದ್ರೆ ಒಂದು ರೂಮ್ ಎರಡು ರೂಮ್ ಇದ್ರೆ ನಡೀತಾ, ಹಾಗೇನಿಲ್ಲ. ಬಟ್ ನಮ್ಮ ಮಕ್ಳಿಗೆ ಸೇಫ್ ಬೇಕಾಗೈತಿ. ಯಾಕಂದ್ರೆ ಮಜ್ಲಿ ಮೇಲೆ ಅಂತಂದ್ರೆ ಭಾಳ ಡೇಂಜರ, ಎಲ್ಲ ಪ್ರತಿ ಕ್ಷಣನೂ ಅವ್ರಿಗೆ ನೋಡೋಕ್ಕಾಗೋದಿಲ್ಲ. ಮನುಷ್ಯ ಅಂದ ಬಳಿಕ ಸಹಜವಾಗಿ ಮೈ ಮರಿ ಮರಿತದ. ಹಾಗಾಗಿ ಫ್ಲೋರ್ ಮೇಲೆ ನಾವು ಹಿಡ್ಯಾಕ ಹಿಡ್ಯಾಕ ಹಿಡಿಯೋದೇ ಇಲ್ಲ. ಸೊ ನಮ್ಗೆ ಏನಿದ್ರೂ ಕೆಳಗೆ ಬೇಕಾಗೈತಿ. ಅಪಾರ್ಟ್ಮೆಂಟ್ ಹಾಗೇನಿಲ್ಲ, ಒಂದು ಮನೆ ಕೆಳಗೆ ಮನೆ ಬೇಕಾಗೈತಿ. ಸ್ವಲ್ಪ ಆಟ ಆಡೋಕೆ ಗೇಟ್ ಅದು ಇತ್ತಂದ್ರೆ ಚಲೋ ಆಗುತ್ತೆ ಅಂತ ಅಂದ್ಕೊಂಡಿವಿ. ನೋಡೋಣ ಏನಾಗುತ್ತೆ.
ಓಕೆ, ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಸೊ ಇವಾಗ ನಾನು ರೈಸ್ ಮಾಡೋಕೆ ಸ್ವಲ್ಪ ಕೊಬ್ಬರಿನ ತೊಗೊಂಡಿದ್ದೀನಿ. ಜಾಸ್ತಿ ಏನು ತೊಗೋಬೇಡಿ, ಒಂದು ಸ್ವಲ್ಪ ಕೊಬ್ಬರಿ ಮತ್ತು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇವನ್ನೆಲ್ಲ ತೊಗೊಂಡು ಸ್ವಲ್ಪ ಇದಕ್ಕೆ ನಾನು ಕರಿಬೇವು, ಕೊತ್ತಂಬರಿ ಮತ್ತು ಕರಿಬೇವು ಅಲ್ಲ, ಸಾರಿ, ಪುದೀನ. ಪುದೀನ ಸ್ವಲ್ಪ ಜಾಸ್ತಿ ಇಲ್ಲ, ಸ್ವಲ್ಪ ಐತಿ. ಅದನ್ನು ಸ್ವಲ್ಪ ತೊಳೆದು ಎರಡು ಪುದೀನ ಮತ್ತು ಕೊತ್ತಂಬರಿನ ತೊಳೆದು ಇವಾಗ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಬರಬೇಕು. ಸ್ವಲ್ಪ ನೀರನ್ನ ಹಾಕಿ ಇದನ್ನ ನುಣ್ಣಗೆ ಅಥವಾ ತರಿ ತರಿಯಾಗಿ ನಿಮ್ಗೆ ಹೆಂಗೆ ಬೇಕು ಹಂಗೆ ಮಿಕ್ಸಿ ಮಾಡ್ಕೊಂಬನ್ನಿ. ಇವಾಗ ನಾನು ಇದಕ್ಕೆ ಪುದೀನ ರೈಸ್ ಜೋಡಿನೇ ನಾನು ವೆಜಿಟೇಬಲ್ಸ್ ಹಾಕಾಕತ್ತೀನಿ. ಯಾಕಂತಂದ್ರೆ ಒಂದು ತಿನ್ನೋದ್ಕಿಂತ ವೆಜಿಟೇಬಲ್ಸ್ ಬಾಯೊಳಗೆ ಸಿಕ್ಕರೆ ಟೇಸ್ಟ್ ಇರುತ್ತಂತ. ಎಲ್ಲನೂ ಸಂತೆ ಇತ್ತಲ್ಲ, ಸೊ ಹಾಗಾಗಿ ಬಟಾಣಿ ತೊಗೊಂಡಿದ್ದೀನಿ, ಮತ್ತು ಹೂಕೋಸು, ಆಮೇಲೆ ಬೀನ್ಸು, ನವಿಲು ಕೋಸಿತ್ತು, ಅದು ನವಿಲು ಕೋಸನ್ನ ಅದನ್ನು ಕೂಡ ತೊಗೊಂಡಿದ್ದೀನಿ. ಅದು ಫುಲ್ ಹಾಕಲ್ಲ, ಸ್ವಲ್ಪ ತೊಳೆದು ಕೇರಿ ಹಾಫ್ ಹಾಕ್ತೀನಿ. ಇವಾಗ ಒಂದು ಸ್ವಲ್ಪ ನೀರನ್ನ ಹಾಕಿ ಒಂದು ಎರಡು ಸ ಎರಡು ನೀರೊಳಗೆ ತೊಳ್ಕೊಂಡು ಬರೋಣ. ಯಾವುದೇ ನಾವು ಅಡ್ಗೆ ಮಾಡ್ಬೇಕಂದ್ರೆ ಉಳ್ಳಾಗಡ್ಡಿ ಆಗಿರ್ಬೋದು, ಇದನ್ನಾಗಿರ್ಬೋದು, ನೀಟಾಗಿ ತೊಳ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಆರೋಗ್ಯಕ್ಕೆ ಚಲೋ. ಇವಾಗೆಲ್ಲನೂ ಕಟ್ ಮಾಡಿ ಇಟ್ಕೊಂಡೆ, ನೋಡ್ತಾ ಇರ್ಬೋದು. ನವಿಲು ಕೋಸು, ಟೊಮೆಟೊ, ಆಮೇಲೆ ಬಟಾಟಿ ಮತ್ತು ಹಸಿರು ಬಟಾಣಿ ತೊಗೊಂಬಂದಿದ್ವಿ ನಾವು. ಅವೇನು ನೆನೆಸಿದ್ದಲ್ಲ, ತೊಗೊಂಬಂದಿದ್ವಿ. ಅವನ್ನ ಬಿಡಿಸ್ಕೊಂಡು ಇಟ್ಕೊಂಡೆ. ಈರುಳ್ಳಿ, ಟೊಮೆಟೊ, ಗೋಬಿ ಮತ್ತು ನವಿಲು ಕೋಸು, ಆಮೇಲೆ ಬೀನ್ಸ್, ಬಟಾಣಿ, ಬಟಾಟೆ ಇವನ್ನೆಲ್ಲ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡಿ ಒಂದು ಸೈಡ್ಗೆ ಇಟ್ಕೊಂಡು ಆಮೇಲೆ ಇದಕ್ಕೆ ನಾನು ಏನಪ್ಪ ಅಂತ ಅಂದ್ರೆ ಫಸ್ಟಿಗೆ ಮಿಕ್ಸರ್ಗೆ ಹಾಕ್ಕೊಂಬರಬೇಕು ಅಂತ ಅದನ್ನು ಕಟ್ ಮಾಡಿ ಇಟ್ಟೆ. ನೋಡಿ, ಈ ಥರ ಕಟ್ ಮಾಡಿ ಇಟ್ಟೀನಿ. ನಾ ಏನು ಚಾಕುಲಿಂತ್ರ ಏನು ಕಟ್ ಮಾಡಲ್ಲ, ಈಳ್ಗಿಲಿಂತ್ರನೇ ಕಟ್ ಮಾಡ್ತೀನಿ. ಇವಾಗ ಅದನ್ನು ಪೇಸ್ಟ್ನ ತರಿ ತರಿಯಾಗಿ ರುಬ್ಕೊಂಬಂದಿದ್ದೀನಿ ನಾನು. ನೀವು ಬೇಕಂದ್ರೆ ನುಣ್ಣಗೂ ರುಬ್ಕೋಬೋದು, ಬಾಯಿಗೆ ಸಿಕ್ಕರೆ ಒಂಥರ ಟೇಸ್ಟ್ ಸಿಗುತ್ತಂತ ಹಾಗಾಗಿ ನಾನು ಆ ಥರ ರುಬ್ಕೊಂಬಂದಿದ್ದೀನಿ. ಇವಾಗ ನಾವು ರೆಡಿ ಮಾಡೋಣ ಬನ್ನಿ ಪುದೀನ ರೈಸ್ ಯಾವ ಥರ ಮಾಡೋದು ಅಂತ. ಸಿಂಪಲ್ಲಾಗಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ನೀವು ಬೇಕಂದ್ರೆ ತುಪ್ಪನೂ ಹಾಕ್ಕೊಳ್ಳಿ. ತುಪ್ಪ ಹಾಕೋದ್ರಿಂದ ಅದು ಕೂಡ ರೈಸ್ ಚಲೋ ಆಗುತ್ತೆ. ಯಾಕಂತಂದ್ರೆ ನನ್ನ ಸಣ್ಣ ಮಗನಿಗೆ ಕೆಮ್ಮಿರೋದ್ರಿಂದ ನಾನು ತುಪ್ಪನ ಅವಾಯ್ಡ್ ಮಾಡೀನಿ. ಇವಾಗ ಏನು ಪಲಾವ್ ಸಾಮಾನು ಅಲ್ಲಿನೂ ಮಿಕ್ಸಿಗೆ ಹಾಕಿರ್ತೀವಿ, ಇಲ್ಲಿನೂ ನೋಡ್ಕೊಂಡು ಹಾಕ್ಕೊಳ್ಳಿ. ಅತೀಶನ ಮಸಾಲ ಆದ್ರೂ ಚಲೋ ಅಲ್ಲ. ಆವಾಗ ಮಸಾಲೆ ಐಟಮ್ಸ್ ಎಲ್ಲ ಹಾಕಿ, ಈರುಳ್ಳಿ ಹಾಕಿ, ಆಮೇಲೆ ಅವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಎಲ್ಲ ತರಕಾರಿನ ಒಂದೊಂದು ಒಂದೊಂದಾಗಿ ಆ್ಯಡ್ ಮಾಡಿ ಸ್ವಲ್ಪ ಉಪ್ಪು ಮತ್ತು ಅರಿಶಿಣನ ಹಾಕಿ, ಆಮೇಲೆ ಧರಮ್ ಗರಂ ಮಸಾಲ, ಧನಿಯಾ ಪೌಡ್ರು, ಬೇಕಂದ್ರೆ ನೀವು ಎಗ್ ಮಸಾಲ, ಚಿಕನ್ ಮಸಾಲ ಇತ್ತಂದ್ರೆ ಅದನ್ನು ಕೂಡ ಹಾಕಿರಿ. ಸಖತ್ ಅಂದ್ರೆ ಸಖತ್ ಬರುತ್ತೆ. ಒಂದು ಸತ ಮಿಕ್ಸ್ ಮಾಡಿ ಆಮೇಲೆ ಲಾಸ್ಟಿಗೆ ಟೊಮೆಟೊನ ಹಾಕಿ ಒಂದೆರಡು ನಿಮಿಷ ಬೇಯಕ್ಕೆ ಬಿಡಬೇಕು. ಬೇಯಕ್ಕೆ ಬಿಟ್ಟ ಬಳಿಕ ಆಮೇಲೆ ನಾವೇನು ಮಾಡ್ಬೇಕಂದ್ರೆ ಅದೇನು ಮಿಕ್ಸಿಗೆ ಹಾಕ್ಕೊಂಬಂದಿದ್ವಲ್ಲ ಅದನ್ನು ಪೇಸ್ಟ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾಕಂದ್ರೆ ಅದು ಹಸಿ ಇರುತ್ತೆ, ಎಣ್ಣೆ ಬಿಡಬೇಕು, ಅಲ್ಲಿ ತನಕ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನಾನು ಅದಕ್ಕೆಲ್ಲ ನೀರು ಹತ್ತಿ ಇದು ಮಸಾಲೆ ಹತ್ತಿರ್ತೈತಲ್ಲ ಅದನ್ನಾಗೆ ಒಂದು ಕಪ್ದಷ್ಟು ನಾನು ನೀರನ್ನ ಹಾಕಿ ಅದನ್ನು ಇವಾಗ ನೋಡ್ತಾ ಇರ್ಬೋದು. ಮಿಕ್ಸ್ ಮಾಡೋಕೆ ಬೆ ತರಕಾರಿನೂ ಬೇಯುತ್ತೆ, ಮಸಾಲೆನೂ ವೇಸ್ಟ್ ಆಗಂಗಿಲ್ಲ. ಹಾಗಾಗಿ ಅದನ್ನು ನೀರನ್ನ ಹಾಕಿ ಒಂದೆರಡು ನಿಮಿಷ ಅದನ್ನು ಕುಕ್ ಮಾಡೋಕೆ ಬಿಡ್ತೀನಿ ನಾನು. ಅಂದ್ರೆ ಎಲ್ಲ ಮಸಾಲೆ ಎಲ್ಲ ಏನಪ್ಪ ಅಂತ ತರಕಾರಿಗೆ ಅಂಟ್ಕೊತೈತಿ, ಸೊ ತಿನ್ನೋಕೆ ಟೇಸ್ಟ್ ಬರುತ್ತಂತ. ಆಮೇಲೆ ನಾನು ಒಂದು ನಾಲ್ಕು ಟೀ ಕುಡಿ ವಾಟ್ಕ ಇರುತ್ತಲ್ಲ, ಅದರಲ್ಲೇ ಒಂದು ನಾಲ್ಕು ವಾಟ್ಕ ನಾನು ಅಕ್ಕಿ ತೊಗೊಂಡಿದ್ನೆ. ಅದನ್ನು ಒಂದೆರಡು ಸತ ತೊಳ್ಕೊಂಬಂದು ಆಮೇಲೆ ಅಕ್ಕಿನ ಇದು ಇದಕ್ಕೆ ಆ್ಯಡ್ ಮಾಡಿ ಅದರಲ್ಲಿ ಒನ್ ಟು ಡಬಲ್ ನೀರು ಹಾಕಿ ಇವಾಗ ಇದನ್ನು ಕುದಿಯಾಕೆ ಬಿಟ್ಟೀನಿ. ಇಷ್ಟು ಕುದಿಬೇಕು, ಕುದಿ ಒಂದು ಉಗಿ ಬರಬೇಕು ಕುದಿಯುವಾಗ. ಆಮೇಲೆ ನಾವು ಲಿಡ್ನ ಕ್ಲೋಸ್ ಮಾಡಬೇಕು. ಒಮ್ಮೆಲೆ ಅಕ್ಕಿ ಹಾಕಿ ನಾವು ಲಿಡ್ನ ಕ್ಲೋಸ್ ಮಾಡಿದ್ರೆ ಅಷ್ಟೊಂದು ಸರಿಯಾಗಿ ಆಗಲ್ಲ ಅದು. ಇವಾಗ ಇದು ಕುದಿಯಾಕತ್ತೈತಿ. ಇವಾಗ ನಾನು ಏನು ಮಾಡ್ತೀನಿ ಅಂದ್ರೆ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ವಿಸಿಲ್ ಕೂಗಿಸ್ಕೋತೀನಿ. ಉದುರು ಉದುರಾಗಿ ಬರ್ತದೆ, ಎರಡು ವಿಸಿಲ್ ಕೂಗಿಸ್ಕೋತೀನಿ. ನೋಡ್ತಾ ಇರ್ಬೋದು ರೈಸ್ ಕೂಡ ರೆಡಿ ಆಯಿತು, ಪುದೀನ ರೈಸ್. ಇವಾಗ ಇದು ಮಿಕ್ಸ್ ಮಾಡಿ ತಿನ್ನೋದು ಅಷ್ಟೇ. ವಿಡಿಯೋನ ಜಾಸ್ತಿ ನಾನು ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಸೊ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ವಿಡಿಯೋನ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಪುದೀನ ರೈಸ್ ಈ ಥರ ಬಂತು, ಸಖತ್ತಾಗಿತ್ತು. ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಟ್ರೈ ಮಾಡಿ. Okay, bye.